ಅರಸೀಕೆರೆಗೆ ಹೋಗ್ತೀವಿ, ಯಾಕಂದ್ರೆ ದೇವಸ್ಥಾನಕ್ಕೆ ಹೋಗ್ತೈತಿ.
ಅರಸೀಕೆರೆಗೆ ಹೋಗ್ತಿದೀವಿ, ಏಕೆಂದರೆ ಮಾಡಲ್ ಗೌರಮ್ಮನ್.
ಅರಸೀಕೆರೆಗೆ ಬಂದ್ವಿ. ಅರಸೀಕೆರೆಗೆ ಬಂದ
Welcome back to Deekshith Diganth vlogs.
ಇವತ್ತೆಲ್ಲ ಹೋಗ್ತಿದ್ದೀವಿ ಅಂದರೆ ಮಾಡಲ್ ಗೌರಮ್ಮ ಹೋಗ್ತಿದ್ದೀವಿ. ಏನಕ್ಕಂದರೆ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಎಲ್ಲ ನೋಡ್ಕೊಂಬರ್ಬೇಕು ಎಲ್ಲ ಅಂದ್ಕೊಂಡಿದ್ವಿ, ಹೋಗ್ತಾ ಇದ್ದೀವಿ.
ನೋಡ್ರಿ ಗಾಯ್ಸ್, ಎಲ್ಲ ಬಸ್ ಹತ್ತಿದೀವಿ. ಈಗ ಅಲ್ಲಿಗೆ ಹೋಗ್ತಿದೀವಿ, ಬರ್ರಿ ನೋಡೋಣ. ನಮ್ಮಿಂದ ಎರಡು ಜನ ನೋಡ್ರಿ ಹೆಂಗೆ ಇಣ್ಕಿ ಇಣ್ಕಿ ನೋಡ್ತಾ ಇದ್ದಾರೆ.
ಬಸ್ಸಲ್ಲಿ ಒಳಗೆ ಬಂದು ಕುತ್ಕೊಂಡಿದ್ದೀವಿ. ಈಗ ಮಾಡಾಳ್ ಗೌರಮ್ಮಗೆ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ.
ಇದೀವಿ ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಇನ್ನ ಇವರೆಲ್ಲ ಇದಾರೆ ನೋಡಿ, ನಮ್ಮ ಜೊತೆ ಎಲ್ಲ ಬಂದಿದ್ದಾರೆ.
ಬನ್ನಿ ನೋಡೋಣ.
ನಮ್ಮಮ್ಮ ಮುಂದೆ ಕೂತಿದೆ, ನಮ್ಮ ತಮ್ಮ ಇಲ್ಲಿ ಕೂತಿದೆ. ಬರ್ರಿ ಹೋಗೋಣ.
ಈಗ ಬಂದಿದ್ದೀವಿ.
ಎಲ್ಲಾರು ದಾವಿಗಂತ ಕುಲ್ಫಿ ತಗೊಂಡ್ ತಿಂತಾ ಇದ್ದಾರೆ.
ಒಂದ್ ಲಕ್ಷ ಅಲ್ಲ, ಒಂದ್ ಲಕ್ಷ ಲೈನ್ ಇದೆ. ನೀವು ಒಂದ್ಸಲ ಬಂದು ನೋಡ್ರಿ, ಚೆನ್ನಾಗಿದೆ ಜಾತ್ರೆ ಎಲ್ಲ.
ಒಂದ್ ಲಕ್ಷ. ಲೈನಲ್ಲಿ ಬಂದ್ವಿ. ಲೈನಲ್ಲಿ ಬಂದ್ಮೇಲೆ ಒಳಗೆ ಬಂದು ನೋಡಿದ್ರೆ ಇನ್ನೂ ಇಷ್ಟೊಂದು ಲೈನ್ ಇದೆ. ಈ ರಶನ್ನೆಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋ ಅಷ್ಟೊತ್ತಿಗೆ ಇನ್ನೂ ಒಂದು ಅರ್ಧ ಗಂಟೆ ಆಗತ್ತೆ. ಪೂಜೆ ಎಲ್ಲ ಚೆನ್ನಾಗಾದರೆ ಸಾಕು.
ದೇವಸ್ಥಾನದೊಳಗೆ ಹೋಗ್ತಿದ್ದೀವಿ.
ಹಂಗೆ ಏನಾಗಲ್ಲ.
ದೇವಿಯವರನ್ನ ವಿಸರ್ಜಿಸಲಾಗುವುದು.
ಇವಾಗ ದೇವಸ್ಥಾನದಿಂದ ಆಚೆ ಬಂದಿದ್ದೀವಿ.
ಬೋಲ್ಡರ್ ಆಗಲಿ, ರೋಡ್ ಬೋಲ್ಡರ್ ಆಗಲಿ, ದಯವಿಟ್ಟು ಸುರಕ್ಷತೆ ಕಾಪಾಡ್ಕೊಳ್ಳಿ.
ಇವಾಗ ದೇವಸ್ಥಾನದಿಂದ ಹೊರಗೆ ಆಚೆ ಬರ್ತಿದ್ದೀವಿ. ಜಾತ್ರೆ ಒಳಗೆ ಬರ್ತಾ ಇದ್ದೀವಿ. ಕರ್ಪೂರ ಎಲ್ಲ ಕರ್ಪೂರ ಅದರೊಳಗೆಲ್ಲ ಹಾಕ್ಬಿಟ್ಟು ಇವಾಗ ಇನ್ನೊಂದು ಪಕ್ಕದಲ್ಲಿ ಒಂದು ದೇವರಿದೆ, ಅದಕ್ಕೆ ಹೋಗ್ತಾ ಇದ್ದೀವಿ.
ಅವ್ರು ಹೆಚ್ಚಿಗೆ ಹೊತ್ತು ನಿಲ್ಲಕ್ಕಾಗಲ್ಲ. ನೀವು ಮುಂದೆ ಕಳಿಸಿದ್ರೆ ನಾವು ಕರ್ನಾಟಕ ತೋರಿಸಿ ಬರ್ತೀವಿ.
ಇಲ್ಲಿ ಕರ್ಪೂರ ತುಂಬ ಜಾಸ್ತಿ ಮಾಡ್ತಾರೆ. ಏನಕ್ಕಂದರೆ ಇಲ್ಲಿ ಹರಕೆ ಹೊತ್ಕೊಂಡಿರ್ತಾರಲ್ಲ ಅವರು ಇಷ್ಟು ದುಡ್ಡಿನ ಕರ್ಪೂರ ಹಾಕ್ತೀವಿ ಅಂತ ಅಂದ್ಬಿಟ್ಟು ಹರಕೆ ಹೊತ್ಕೊತಾರೆ. ಇದ್ರ ಕಾಣಿಸ್ತಿದೆಯಲ್ಲ ಅದ್ರೊಳಗೆ ಹಾಕ್ತಾರೆ.
ಅವರಿಗೆ ಅವ್ರ ಮನೆಯವರಿಗೆಲ್ಲ ಒಳ್ಳೇದಾಗಲಿ ಅಂತ ಇದು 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 ಕಾಣಿಸ್ತಿದೆಯಲ್ಲ ಅದ್ರೊಳಗೆ ಹಾಕ್ತಾರೆ.
ಇದೆ, ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ, ಮುಂದಿನ ಸರಿಗೂ ಬರಬೇಕು.
ನಾವೀಗ ಜಾತ್ರೆ ಒಳಗೆ ಬಂದಿದ್ದೀವಿ, ಏನು ತೊಗೊತೀವಿ ಅಂತ ನೋಡೋಣ ಬನ್ನಿ.
ದೇವ್ರ ದರ್ಶನ ಎಲ್ಲ ಆಯ್ತು, ಈಗ ಎಲ್ಲ ತಗೊಳಕ್ ಬಂದಿದೀವಿ,
ಐಟಮ್ಸ್ ತಗೊಂತಾ ಇದೀವಿ
ತಗೊಂತಾ ಇದೀವಿ. ಮುಗಿಸಿ ಎಲ್ಲ ಪ್ರಸಾದ ತಿಂತಿದ್ದಾರೆ ನೋಡಿ ಗಾಯ್ಸ್. ಎಲ್ಲ ಪಾಯಸ ಮತ್ತೆ ಅನ್ನ ಸಾರಿತ್ತು.
ಈಗ ಊಟ ಎಲ್ಲ ಮುಗಿಸ್ಕೊಂಡು ಕೊಳದ ಹತ್ರ ಬಂದಿದ್ದೀವಿ. ಕೊಳದಲ್ಲಿ ಆಮೆ ಮೀನು ಎಲ್ಲ ಇದೆ, ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಈಗ ಗೌರಮ್ಮಂಗೆ ಒಂದು ವರ್ಷದಲ್ಲಿ ಹತ್ತು ದಿನ ಮಾತ್ರ ಕೂರಿಸ್ತಾರೆ. ಹತ್ತು ದಿನದಲ್ಲಿ ಗೌರಮ್ಮನ ಕೂರಿಸಿ ಅದಕ್ಕೆ ಬಿಡುವಾಗ ಅದರಲ್ಲಿ ಮೂಗುತಿ ಇರುತ್ತೆ. ಮೂಗುತಿನ ತೆಗೆದಾಗ ಗೌರಮ್ಮನ ಕಣ್ಣಿಂದ ಕಣ್ಣೀರು ಸುರಿಯುತ್ತೆ. ಈ ಗೌರಮ್ಮಂದು ಅಷ್ಟು ಶ್ರೇಷ್ಠ ಇದೆ. ಯಾರು ಏನಂತ ಅನ್ ಅಂದ್ಕೊಳ್ತಾರೋ ಆ ರೀತಿಯೇ ಆಗತ್ತೆ. ಅವ್ರು ಅಂದ್ಕೊಂಡಂಗೆ ಕ ಅದನ್ನು ಹರಕೆನ ಕರ್ಪೂರದ ಮೂಲಕ ಹೆಚ್ಚು ತೀರಿಸ್ತಾರೆ ಜನ. ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕೊಡ್ತಾರೆ. ಈ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಹೊರಡ್ತಾ ಇದ್ದೀವಿ.
ಮನೆಗೆ ಹೋಗ್ತಾ ಇದ್ವಿ, ಮನೆಗೆ ಹೋಗ್ತಿದೀವಿ.
ನಾವೆಲ್ಲ ಈಗ ಮನೆಗೆ ಹೋಗ್ತಾ ಇದೀವಿ. ಅರಸೀಕೆರೆ ಬಂದ್ವಿ, ಎಲ್ಲ ದೇವಸ್ಥಾನ ನೋಡಿದ್ವಿ.
ಹಾ, ದೇವಸ್ಥಾನ
ಈಗ ಸಂತ ಜಾತ್ರೆ ಎಲ್ಲ ಮಾಡ್ಕೊಂಡು ಈಗ ಮನೆಗೆ ಹೊಂಟಿದೀವಿ.
ಒಂಥರ ಚೆನ್ನಾಗಿತ್ತು.
ನೀವು ಒಂದ್ಸಲಿ ಬಂದು ನೋಡ್ರಿ, ಇಷ್ಟು ದೇವ್ರ ಚೆನ್ನಾಗಿದೆ, ಅಲಂಕಾರ ಎಲ್ಲ ಚೆನ್ನಾಗಿದೆ.
ಹಾ ಹಾ
ನೀವು ಒಂದ್ಸಲಿ ಬಂದ್ರೆ ನಿಮಗೂ ಒಳ್ಳೇದಾಗತ್ತೆ ಇರೋದು.
ಹಾ
ಬನ್ನಿ.
ಚೆನ್ನಾಗಿತ್ತು, ವ್ಯೂ ಎಲ್ಲ ಚೆನ್ನಾಗಿತ್ತು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಬಂದಿದ್ದು ಖುಷಿ ಆಯ್ತು.
ಒಳ್ಳೆ ಊಟ ಇತ್ತು, ಚೆನ್ನಾಗಿತ್ತು. ಸಾರು, ಸಾಂಬಾರು, ಪಾಯಸ ಎಲ್ಲ ಚೆನ್ನಾಗಿತ್ತು. ನೀವು ಒಂದ್ಸಲಿ ಬನ್ನಿ, ನೋಡ್ಬೋದು.
ಎಲ್ಲದಕ್ಕೂ ಹೋಗಿ ಬಂದ್ ನಾವು ನೋಡ್ಕೊಂಡೆಲ್ಲ ಬಂದ್ವಿ, ಚೆನ್ನಾಗಿತ್ತು. ಅಲ್ಲಿ ದೇವ್ರು ನೋಡಿ ಒಂಥರ ಮನ್ಸಿಗೆ ಶಾಂತಿ ಆಯ್ತು.
ಬರೀ ಬರೇ
ಓಕೆ ಗಾಯ್ಸ್,
ಬೇರೆ ಚಪ್ಪಲಿ ಸಿಗತ್ತೆ ಅನ್ಸ್ಕೊಂಡ.
ಇಲ್ಲಿ ಚಪ್ಪಲಿ ಇಟ್ಟಿದೀವಿ, ಅಲ್ಲಿ ಚಪ್ಪಲಿ, ಆ ಚಪ್ಪಲಿ ತರ ಹೋಗಿದೀವಿ. ಚಪ್ಪಲಿ ಎಲ್ಲಿ,
ಚಪ್ಪಲಿ ಕಳ್ರ ತರ ಹುಡುಕ್ತಾ ಇದೀವಿ.
ಚಪ್ಪಲಿ ಎಲ್ಲಿ? ಹ್ಮ್ ಹಾ ಬಂದ್ವಿ ಈಗ. ಚಪ್ಪಲಿ
ಆ ಬಸ್ ಇಂದಾನೆ ಓಡ್ ಬಂದ್ ಬಸ್.
ಗಾಯ್ಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay, bye bye.